ಟಿಕೆಟ್ ಹತ್ರ ಏನೋ ಇದು ಟಿಕೆಟ್ ಫೀಸ್ ಎಷ್ಟಪ್ಪ ಅಂದ್ರೆ 20 ರೂಪಾಯಿ ಐತಿ, ಒಬ್ಬರಿಗೆ 20 ರೂಪಾಯಿ. ಈ ಗಾಡಿಗೆ ಕಿವಿಟ್ ಕೇಳ್ಬೇಕ್ರಿ, ನಾವೇನೋ ಓದುತ್ತೀವಿ ಇಲ್ಕಂಡ್ ಗಾಡಿಗಾರ ಕಿವಿಟ್ ಕೇಳ್ಬೇಕು, ಇಲ್ಕಂಡ್ ನೆಲಕ್ಕಾರ ಕಿವಿಟ್ ಕೇಳ್ಬೇಕು. ಒಟ್ಟ ಕೇಳೈತ್ರಿ ಒಟ್ಟು. ಅಲ್ಲ ಹಂಗೆ ದೊಡ್ಡ ಕಾಲೇಜ್ ನಮ್ಮ ಕರ್ನಾಟಕದ ಐತ್ಲ ಒಂಥರ ಹೆಮ್ಮೆ ವಿಷಯ ರೀ. Hi guys, good morning, welcome back to my new vlog.
I'm free. Yeah, I wanna be a real wonder. Heaven lift me up from under.
Guys, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಹಾರ್ದಿಕ ಶುಭಾಶಯಗಳು ಗೈಸ್ ನಿಮ್ಮೆಲ್ಲರಿಗೂ. ಈ ಗೈಸ್ ಇವತ್ತು ಎಲ್ಲಿ ಹೊಂಟಿವಿ ಅಂದ್ರೆ ಇವತ್ತು ಬಿಜಾಪುರ gol gumbaz ನೋಡಕ್ಕೆ ಹೊಂಟೀವಿ ರೀ. ಒಟ್ಟ ನೋಡಿಲ್ರಿ ನಾ ಎಲ್ಲ ಕಡೆ ಅಡ್ಡಾಡೀನಿ, ಅದೊಂದೇ ನೋಡಿ ನೋಡ್ರಿ gol gumbaz. ಈಗ ಇವತ್ತು ಅದು ನೋಡಕ್ಕೆ ಹೊಂಟೀವಿ, ಯಾಕಂದ್ರೆ ನಮ್ಮ ಮಾಮಾರು ಬಂದಾರ, ಅವ್ರು ನೋಡಿಲ್ಲ, ಅದ್ರ ಸಂಬಂಧ ಒಟ್ಟರು ಕೂಡಿ ಹೊಂಟೀವಿ ರೀ. ಇವತ್ತು ನಮ್ಮ ಪಪ್ಪ ಮಮ್ಮಿ ಅವರಿಲ್ರಿ, ಮತ್ತು ನಮ್ಮ ಮಾವರ ಜೊತೆ ಹೊಂಟೀನಿ. ಹೋಗುಂಬರ್ರಿ ಗೈಸ್. ವಾ ಬಾಯ್ಲಿ ಗೈಸ್, ಪೌಡ್ರ್ ಹೆಂಗೆ ತಂದ ನೋಡ್ರಿ. ಪೌಡ್ರ ಹಿಂಗೆ ತೊಗೊಳ್ದ ಪೌಡ್ರ ಹಾಂ
ಎಲ್ಲರಿಗೂ ನಮಸ್ಕಾರಗಳು.
ಓಡೋದ್ರಿ.
ನಾನು ಸ್ಪರ್ಧಾ ಚೇತನ ಶಾಲೆಯ ಅಧ್ಯಕ್ಷರಾದ ಶಿವಾನಂದ ಪಂಡ್ಯರವರು ಮಾತಾಡ್ತಾ ಇದ್ದೀನಿ.
ನಮ್ಮ ಮಾವ ಬಂದ ನೋಡ್ರಿ ಊರಿಂದ, ಇಂಗ್ಲೀಷ್ ನೋಡತ್ತಾನ.
ವಿಷಯ ಏನಪ್ಪಾ ಅಂತಂದ್ರ.
ಮೆಡಿಕಲ್ ಕಾಲೇಜ್ ನಮ್ಮ ಅಪ್ಪಾರು ಇಲ್ಲೇ ವರ್ಕ್ ಮಾಡ್ತಾರೆ.
ಕೋಲಾರಕ್ಕೆ ಹೋಗ್ಬೇಕಾಗಿನ 10 ಕಿಲೋಮೀಟರ್ ಹೋಗ್ಬೇಕಲ್ಲ.
ಪಪ್ಪಾರ್ ಫಸ್ಟ್ ಎಷ್ಟು ದೊಡ್ಡ ಐತಿ ಕ್ಯಾಂಪಸ್ ಇದು, ಮನಗಂಡ್ ದೊಡ್ಡ ಐತಿ ಮೆಡಿಕಲ್ ಕಾಲೇಜ್. ಮೊದಲು ಒಂದನೇತೆ ಎರಡನೇತೆ ಈ ಥರ ಸ್ಕೂಲ್ ಇತ್ತು, ಈಗ ಕಾಲೇಜ್ ಆಗೈತೆ ರೀ ಮೆಡಿಕಲ್ ಕಾಲೇಜ್.
ಬಾ, ನಾವು ನೋಡಿಲ್ಲ ಗಾಡಿ ಹೊಂಟೈತೆ. ಯಾಕೆ ಗಪ್ಪನ ನೋಡು.
ಮನಗಂಡ್ ದೊಡ್ಡ ಕಾಲೇಜ್ ರೀ.
ಬಿಜಾಪುರ.
ಕುರಿ ಮರಿ ಹಂಗ, ಕುರಿಗಳು ಹೆಂಗ ರಗಡು ಕುರಿ ಅದಾವ
3 ಕಿಲೋಮೀಟರ್.
ಸಿಕ್ಕಾಪಟ್ಟೆ. ಗೈಸ್, ನಾವ್ ಈಗ ಎಲ್ಲಿ ಬಂದೆ ಅಂದ್ರೆ ಜ್ಯೋತಿ ಕಲರ್ ಬ್ರಿಡ್ಜ್
ಸಲ ಮಳೆ ಆಗ್ಬಿಡ್ತ. ಅಶ್ವಿನಿ ನಾನು ಬರುವಾಗ ಇಲ್ಲೇ ಕೂತೀವಿ, ಮಳೆ ಹೊಡ್ಯಾಕ ಬಿಡತಿ ನೀರಿದ್ರ.
ನೋಡ್ರಿ ಹೆಂಗೈತಿ. ಇಲ್ಲ ಎಷ್ಟು ಸಲ ನೋಡಿದ್ರೆ ಬ್ಯಾಸರ ಅಲ್ಲ, ಒಂಥರ ಭಾಳ ಇದಿದ್ದಂಗೆ ತಲಾಗ ನಿಂತ ಈ ಮ್ಯಾಗ ನಿಂತು ನೋಡಿದ್ರೆ ಮ್ಯಾಗ ನಿಂತು ತಲಾ ನೋಡ್ತಿಪ್ಪ ಒಂಥರ ನೀರು ಚಕ್ರ ಮನಗಂಡ ಇದು ಐತಿ ರೀ ಗೈಸ್. ನೀರು ಐತಿ ನೋಡ್ರಿ ಗೈಸ್. ಪ್ರತಿ ಸಲ ಅಲ್ಲಿ ಮ್ಯಾಗ ಹೋಗ್ತಿದ್ವಿ ರೀ, ಮ್ಯಾಗ ಹೋಗ್ತಿದ್ವಿ.
ವಾಷಿಂಗ್ ಮಿಷಿನ್ ಒಂದ್ ತರವಲ್ಲ.
ಇವತ್ತು ತಳ ಹೊಂಟೀವಿ. ಈ ಥರ ರೋಡ್ ಮಾಡ್ಯಾರ, ತಳ ಹೋಗ್ಬೋದು ಮ್ಯಾಗ ಹೋಗ್ಬೋದು. ನಾವು ಕಾರ್ ನಿಲ್ಸೀವಿ, ಯಾಕಪ್ಪ ಅಂದ್ರೆ ಅಲ್ಲಿ ಟೋಲ್ ಐತ್ರಿ. ಹಂಗಾಗಿ ಈಗ ಗಾಡಿ ಫಾಸ್ಟ್ಯಾಗ್ ಮಾಡಿಸಿದಿಲ್ಲ, ಫಾಸ್ಟ್ಯಾಗ್ ಮಾಡಿಸ್ಬೇಕು ಈಗ. ಅದ್ರ ಸಂಬಂಧ ಗಾಡಿ ನಿಲ್ಸಿ ನಾವು. ಟೋಲ್ ಎಲ್ಲ ಕಡೆ ಇರುತ್ತೆ ನೋಡ್ರಿ. ನಮ್ಮ ಬಾಗಲಕೋಟೆ ಕಡೆ ಹೋದ್ರೆ ಟೋಲೇ ಇಲ್ಲ, ಇಲ್ಲೇ ಟೋಲ್ ಐತೆ ನೋಡ್ರಿ. ಅದಕ್ಕಂದ್ರೆ ದೊಡ್ಡ ಹೈವೇ ಐತಿ ಗೈಸ್. ಮತ್ತು ಅದು ದೊಡ್ಡದು ಹೈವೇ ಐತೆ, ಆದ್ರೂ ಟೋಲ್ ಇಲ್ಲ ಇಲ್ಲಿ.
ಫಾಸ್ಟ್ಯಾಗ್ ಮಾಡ್ಸತ್ತಿ, ಫಾಸ್ಟ್ಯಾಗ್ ಅಲ್ಲಿ
ಇಲ್ಲ ಮಾಡ್ಬಿಡ್ರಿ, ಗೊತ್ತಂಗಿಲ್ಲ.
ಮುಳವಾಡ ಟೋಲ್ ರೀ ಗೈಸ್.
ಎಲ್ಲರ
ಊರಲ್ಲಿ ಇಲ್ಲಿ ಮಾಡಿಸ್ತಾರೆ ಫಾಸ್ಟ್ಯಾಗ್. ಅದಕ್ಕೆ ಅದ್ರ ಸಂಬಂಧ ಸುಮ್ಮನೆ ಫಾಸ್ಟ್ಯಾಗ್ ಮಾಡ್ಸೋದು ಚಲೋ ರೀ. ಯಾಕಂದ್ರೆ ಸುಮ್ಮನೆ ಅದಕ್ಕೆ ಅಮೌಂಟ್ ಹೋಗೋದು ಬರೋದು ಮ್ಯಾಲೆ ಮೇಲೆ ಹೋಗ್ತಿರ್ತಾರೆ ಮಂಜಾರು ತೊಗೊಂಡು ತೊಗೊಂಡು. ಅದ್ರ ಸಂಬಂಧ ಕಟ್ಟೋದು ಹೇಳ್ರಿಪ್ಪ. ಅದ್ರ ಸಂಬಂಧ ಫಾಸ್ಟ್ಯಾಗ್ ಮಾಡಿದ್ರೆ ಆರಾಮ್ ಹೋಗ್ಬೋದು. ಇಲ್ಲಿ ಫ್ಯಾನ್ ನೋಡ್ರಿ, ಇಲ್ಲೇ ಮುಂದೆ ಐತಿ. ದೂರಿಂದ ನೋಡಿದ್ರೆ ಇಟ್ಟ ಕಾಣ್ತಾವು, ಮುಂದೆ ಬಂದು ಹೋಗಿ ನೋಡಿದ್ರೆ ಯಾರು ದೊಡ್ಡ ಕಾಣ್ತಾವ ಗೊತ್ತನ್ರಿ.
ರೋಡಿಗೆ ಹೋಗ್ಬೇಡ.
ನಾ ಸಣ್ಣ ಅವಾಗ ಫ್ಯಾನ್ ಫ್ಯಾನ್ ಅಂತಲೇ ಅವಾಗ ಇದು ಹಾಕಿತ್ತ.
ಬರ್ತಾಳ.
ಈ ಸಣ್ಣ ಎಷ್ಟು ಸಣ್ಣ ಇರ್ತಾವ ಮಾಡ್ತಿದ್ವಿ. ಆದ್ರೆ ಮುಂದೆ ಹೋದ್ಮ್ಯಾಗ ಗೊತ್ತಾಕತ್ತದ ಎಷ್ಟು ದೊಡ್ಡ ಇರ್ತಾವ ಅನ್ನೋದು. ಫ್ಯಾನ್ ಫ್ಯಾನ್ ಇಲ್ಲೇ ಗಾಡಿ ಕೇವಲ ಗಾಡಿ ಬರುತ್ತಾವ, ಹೋತಾವ ಹೋಗ. ಗಾಡಿ ಹಂಗೆ ಫುಲ್ ಸ್ಪೀಡ್ ಬರ್ತದೆ. ಗೈಸ್, ಫೈನಲಿ ರೀಚ್ ಆದ್ವಿ. ಗಾಡಿ ಹಚ್ಚಿ ಬಂದ್ವಿ ಅಲ್ಲಿ. ಇನ್ನೇನು ಹೊಂಟೀವಿ ಇಲ್ಲಿ ಹೋಗ್ಬೇಕು. ಏನು ಸಿಕ್ಕಾಪಟ್ಟೆ ಟ್ರಾಫಿಕ್ ರೀಪ್ಪ ನಿಮ್ಮ ಅವನ. ಎಷ್ಟು ಗಾಡಿ ಅದಾವು, ಟ್ರಾಫಿಕ್ ಅಂತ ಸಿಕ್ಕಾಪಟ್ಟೆ ಟ್ರಾಫಿಕ್. ಹೊಂಟೀವಿ ಗೈಸ್. ಕಲ್ಲು ಹೆಂಗೆ ಹಾಕ್ಯಾರ ನೋಡ್ರಿ ಇಲ್ಲಿ. ನೋಡ್ರಿ, ಕಲ್ಲು ಹೆಂಗೆ ಹಾಕ್ಯಾರ, ಮನೆ ಮನೆ ಹಾಕ್ಯಾರ ಗೈಸ್. ನೋಡ್ರಿ ಹೆಂಗೆ. ಆನ್ಲೈನ್ ಟಿಕೆಟ್ ಹತ್ರ ಏನಾಯ್ತು? ಟಿಕೆಟ್ ಫೀಸ್ ಎಷ್ಟು ಬಂದು 20 ರೂಪಾಯಿ ಐತಿ, ಒಬ್ಬರಿಗೆ 20 ರೂಪಾಯಿ. ಗೈಸ್, ಬಂದು ನೋಡ್ರಿ, ಈಗ ಎಷ್ಟು ದೊಡ್ಡದೈತಿ ಗೈಸ್. ಹೆಂಗದ ನೋಡ್ರಿ.
ಅರ್ಧ ನೋಡಿ ಅಲ್ಲಿ ಒಳಗೆ.
ಇವು ಏನು? ಏ ಗುರಮ್ಮ, ಇವು ಏನು ಏನಿವು?
ಇವು ಬಂದೂಕ.
ಬಂದೂಕ್ ಹತ್ರ ಗೈಸ್.
ಹಿಂದ ಇದನ್ನ ತುಂಬಿ, ಮದ್ದು ತುಂಬಿ ಹಿಂದ ಬೆಂಕಿ ಹಚ್ಚಿ ಬಿಡ್ತಿದ್ರು ಅವಕ್ಕ.
ಮತ್ತೆ ತುಂಬಿಟ್ಟಾರ ಗೈಸ್. ಅಲ್ಲಿ ಹೋಗ್ಬೇಕೈತಿ ಗೈಸ್. ಬಂದೀವ್ರಿ ಫೈನಲಿ. ನೋಡ್ರಿ ಹೆಂಗೈತಿ ಗೈಸ್. ಏನ ಅಲ್ಲಿ ಚಪ್ಪಲ್ ಹೊರ ಬಿಟ್ಟು ಬರಕ್ಕೆ ಹೋಗ್ಬೇಕತ್ತ. ಇನ್ನು ಚಪ್ಪಲ್ ನೋಡಿ ಅಂಜಿಕ್ ಬರತೈತಿ ಚಪ್ಪಲ್. ಅದಕ್ಕೆ ಇಲ್ಲಿ ಕ್ರಾಕ್ ಚಪ್ಪಲ್ ಅದಾವ. ಮನೆ ಮನೆ ತಂದು ಹೊಸಾವ. ಒಂದ್ ವೇಳೆ ಏನ ಕಳೆ ತಕೊ, ನಮ್ಮ ಮಮ್ಮಿ ಹೆಂಗೆ ಬೈತಾಳ ಅಂದ್ರೆ. ಹೊಂಟೀವ್ರಿ ಗೈಸ್, ಒಳ ಹೊಂಟೀವಿ. ಫಸ್ಟ್ ಟೈಮ್ ವಾ
ಬರ್ಲಾ ನೀವು ಮತ್ತೆ?
ಹೆಂಗೈತಿ ನೋಡ್ರಿ ಇದು. ಇದ ಹೆಂಗೈತಿ ನೋಡ್ರಿ ಇದು. ಒಳಗ ದಾರಿ ಇದ್ದಂಗೆ ಐತ್ರಿ ಹೋಗಾಕ. ಫುಲ್ ಕತ್ಲ ಕತ್ಲ.
ಸಂಜೆ ಹೋಗ್ಬೇಕ್ರಿ.
ಮಡಿ.
ಬರ್ರಿ.
300 ಮೆಟ್ಲು ಕೇಳತ್ರಿ ಗೈಸ್, ಬೆಂಕಿ.
ಏನಿಲ್ವಾ?
ಈಗ ಮೆಟ್ಲು ಹತ್ಬೇಕು ಈಗ.
ಹತ್ತದ ಸರಿ, ನೀವೇ ನನಗೆ ಅಡ್ಡ ಕೊಟ್ಟ.
ಇಲ್ಲ ಗೈಸ್, ಸೀಟ್ ಸಣ್ಣ ಸಣ್ಣ ಇಂಥದ್ರಾಗ ಹೆಂಗೆ ಹತ್ಬೇಕು ನೋಡ್ರಿ.
ಈಕಿ ನೋಡಿ, ದಬಾಸ್ ಹತ್ತಳ ಈಕಿ. ಹಿಂಗ ಹತ್ತದ, ದಬ ದಬ ಬೀಳ್ಬೇಡ.
ಬಿದ್ರೆ ಮುಗಿದೋತ್ರಿ.
ಎತ್ತರ ಭಾಳ ಮಾಡ್ಯಾರ ಅವನು.
ಈಕಿ ನೋಡಿ.
ಮನಾನಿ ಹತ್ರ ಮಾಡ್ಯಾರ, ಯಾರ ಮನೆ ಹತ್ರ ಮಾಡ್ಯಾರ. ಬರ್ರಿ, ಇಲ್ಲಿ ಬಂದ್ರಿ ಹೆಂಗೈತಿ ನೋಡ್ರಿ.
ಏನಲ್ಲಿ ಮಾಡ್ತಪ್ಪ ಇವು? ಹೋಲಿ ಡಿಗ್ರಿ ಹತ್ತಾರ ಅವ್ರು.
ಗೈಸ್, ಫುಲ್ ಹತ್ತಕತ್ರಿ.
ಇನ್ನೇನೈತಿ?
ಮನೆ ಎತ್ತ ಎತ್ತರ ಅದಾವ ನೋಡ್ರಿ.
ಅವ್ರು ಹೋಲಿ ಇನ್ನೊಂದು ಲೇಟ್ ಮಾಡ್ತಾರ ಅವ್ರು.
ನೋಡ್ರಿ, ಆನೆ ಎತ್ತರ ಅದಾವ. ಫುಲ್ ಹತ್ತಕತ್ರಿ. ಒಂಥರ ಗುಬೆ ಒಳಗೆ ಹೋದಂಗೆ ಕತ್ಲ ಕತ್ಲ.
ಏನೂ ಇಲ್ಲ. ಹೊಲ.
ರೆಸ್ಟ್ ಮಾಡಕ್ಕೆ ಜಾಗ ಐತ್ರಿ, ಇಲ್ಲಿ ಕುಂದಿರ್ಬೋದು, ಬೇಕಾದಂಗೆ ಕುಂದಿರ್ಬೋದು.
ಇನ್ನೇ ಬಾಯಿಲ್ಲ ಇನ್ನೊಂದು ಸಲ.
ಆದ್ರೆ ಮನೆ ಹತ್ತಕತ್ತೈತಿ ನೋಡಿ. ಇಷ್ಟ ಸಂದಿರುತ್ತೆ, ಇಷ್ಟು ಸಂಧಿ ಒಳಗೆ ಹತ್ತೈತಿ ನೋಡ್ರಿ.
ಮೊದಲ ಏನೈತಿ, ಹಗ್ಗ ಹಾಕ್ಕೊಂಡ್
ಹೆಂಗೈತಿ ಫುಲ್ ಅಲ್ಲಿ
ಹಗ್ಗದಿಲ್ಲ.
ಪ್ಲೇಸ್ ಎಷ್ಟು ರೆಸ್ಟ್ ಒಂದು ಮಾತಿಗೆ ಹತ್ತಬೇಕ್ರಿ. ನೋಡ್ರಿ ಹೆಂಗದ ಫುಲ್ಲು ದೊಡ್ಡ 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 ಸ್ಟೆಪ್ ಅದ. ಇಲ್ಲಿ ನೋಡ್ರಿ, ಸಣ್ಣದು ಗುಬೆ ಹೆಂಗೈತಿ ಒಳಗೆ. ಹೋಗ ಚಿಮ್ಮಿ ಹಾಕಿದೆ ಲಿಫ್ಟ್ ಬಿಡಕ್ಕೆ ಹೋಗ್ಬಾರ್ದು ಇಲ್ಲಿ. ಇಲ್ಲಿ ತಳ ಹೋದ್ರೆ ಮುಗಿದೋತು, ಜರ ಬಿದ್ದು ಬಿಟ್ರೆ ಒಂದ್ ವೇಳೆ. ನೋಡ್ರಿ, ಮಂದಿ ಫುಲ್ ಮ್ಯಾಗ ಮಂದಿ
ಹೋಗೋದ್ ಬಿಡ್ಲಿ ಆಕಿ ನಾದ್ರ ಹೋಗೋದ್ ಬಿಡ್ಲಿ ಜೀವಿತ ಭಾಳ.
ಹೆಂಗೈತಿ ನೋಡ್ರಿ. ಈಗ ಇದ್ರ ಒಳಗೆ ಹೋಗ್ಬೇಕು ನಾವು. ಬಿಜಾಪುರ ಹೆಂಗ ಕಾಣತ್ತೆ ನೋಡ್ರಿ. ಫುಲ್ ಮ್ಯಾಲ ಐತಿ ಬಿಜಾಪುರ ಹೆಂಗ ಕಾಣತ್ತೆ. ಸೀರೆ ಒಳಗೆ ಹೊಂಟಿವಿ ಈಗ. ಮಂದಿ ನೋಡ್ರಿ, ಏನು ಕೇಳಂಗಿಲ್ಲ. ಒಂದ್ಸಲ ಓದಿರಿದ ಭಾಳ ಸಲ ಕೇಳತ್ರಿ, 7 ಸಲ ಕೇಳತ್ರಿ. ಒಂದೇನೋ ಏನೋ ಮಾತಾಡಿದ್ರು 7 ಸಲ ಕೇಳತ್ರಿ. ನಾವೇ ಕೆಳಗಿದ್ವಿ, ಈಗ ಮ್ಯಾಗ ಬಂದ್ವಿ ಫುಲ್ ಮ್ಯಾಗ.
ನೋಡ್ರಿ. ಗೈಸ್, ನಾವು ಒದ್ರದ 7 ಸಲ ಹೆಂಗೆ ಕೇಳ್ಬೇಕಂದ್ರ ಈ ಗಾಡಿಗೆ ಕಿವಿಟ್ ಕೇಳ್ಬೇಕ್ರಿ. ನಾವೇನೋ ಓದಿರ್ತೀವಿ, ಇಲ್ಕಂಡ್ ಗಾಡಿಗಾರ ಕಿವಿಟ್ ಕೇಳ್ಬೇಕು, ಇಲ್ಕಂಡ್ ನೆಲಕ್ಕಾರ ಕಿವಿಟ್ ಕೇಳ್ಬೇಕು. 7 ಸಲ ಕೇಳತ್ರಿ ಒಟ್ಟು. ಈಗ ಸೌಂಡ್ ಭಾಳ ಐತ್ರಿ ಗೈಸ್, ಏನೂ ಕೇಳೋದೈತಿ. ಸೌಂಡ್ ಸಿಕ್ಕಾಪಟ್ಟೆ ಐತಿ, ಏನೂ ಕೇಳೋದೈತಿ, ಏನೂ ಕೇಳಂಗಿಲ್ಲ.
ತೋರ್ಸ್ನ ಬಾ.
ಹಾಂ, ಎಲ್ಲ ಹಂಗೈತಿ ಫುಲ್, ಎಲ್ಲ ಫುಲ್ ಕೆಳಗೆ ಒಂಥರ ಅಂಜಿಕೆ ಐತಿ ನೋಡ್ರಿ. ಅಲ್ಲಿಂದ ಫುಲ್ ಮ್ಯಾಗ ಬಂದಿರಿ ನಾವು. ಇಲ್ಲ, ಹೆಂಗೈತಿ ನೋಡ್ರಿ.
ಇಲ್ಲ
ನೋಡ್ರಿ, ಎಲ್ಲ ಎಲ್ಲ ಕಾಲ್ದಂಗ ಅದಾವ.
ಇಲ್ಲ ಬಾ, ಇಲ್ಲೇ ಬೀಳುದ್ರ ಬಾ, ನಾ ಅದೀನಿಲ್ಲ. ಸುಮ್ಮನೆ ನಿಂದ್ರ ನೀ ಅಷ್ಟೇ.
ಹಾಂ ಗೈಸ್, ಇಲ್ಲಿ ಫ್ರೀ ಫೈರ್ PUBG ಒಳಗೆ ಪ್ಯಾರಾಶೂಟ್ ಹಾಕಿ ಜಿಗಿತೀವಲ್ಲ, ಆ ಥರ ನಾವು ಜಿಗಿದ್ ಬಿಡೋದ್ರಿ ಗೈಸ್. ಸುಮ್ಮ ತನ ಆರಾಮ್ ಹೋಗ್ಬಿಡ್ತೀವಿ ಕೆಳಗೆ.
ಆತಲ್ಲ
ಪ್ಯಾರಾಶೂಟ್ ಹಾಕಿ ಜಿಗಿದ್ ಬಿಡುದು.
ಏಟ್ದಾಗದ
ಈಗ ತಳಗ ಹೊಂಟಿವಿ. ಇತ್ತಕ ಮ್ಯಾಗ ಹಂಗೆ ಹತ್ತಿದ್ವಿ, ತಳಗ ಹೋದ್ವಿ.
ಹೊರಗೆ ಅವ್ರ ಹೊರಗೆ ಹೋಗ್ಬೇಕು.
ಇಲ್ಲೇ ನಂಗೆ ಗುರು ಎಕ್ಸಿಟ್ ಈಗ ಇಲ್ಲೇ ಎಕ್ಸಿಟ್.
ಏ ಹೊಂಟ್ಲಾಗ ನೀವು ಹಿಡ್ಕೋರ ಹಾಕಿನ ಆಯ್ತಲ್ಲ, ಈ ಕಿವಿ ಬಿಡು ದಬಾಶಿ.
ಗೈಸ್, ತಳ ಬಂದಿವ್ರಿ. ಅಲ್ಲಿ ಅಲ್ಲಿ ಹೋಗಿದ್ದೀವಿ ನಾವು. ಇಲ್ಲಿ ಏನೈತೆ ಗೊತ್ತಿಲ್ಲ, ಫುಲ್ಲು ಒಳಗೈತೆ, ಗುಮ್ಮ ಐತೆ. ಗೈಸ್, ಎಲ್ಲ ಮುಗ್ಸ್ಕೊಂಡ್ ಹೊರಗೆ ಬಂದಿವಿ ರೀ. ನೋಡ್ರಿ ಹೆಂಗೈತಿ ಇನ್ನೆಲ್ಲ ಆಯ್ತಾ ಹತ್ತುದು ಇಳಿದು ಅಲ್ಲೇ ಹಿಂಗೆ ರೀ. ಇದ್ರಾಗ ಹತ್ತುದು ಎಲ್ಲ. ನಾನು ಚಪ್ಪಲ್ ಹಾಕೊಳಕ್ ಬಂದೀನಿ, ಚಪ್ಪಲ್ ಅದಾರ ನೋಡು. ಸಾಕು, ಅದೊಂದು ಅಂಜಿಕೆ ಬಂದೈತೆ ನನಗೆ. ಚಪ್ಪಲ್ ಹೋದು ಏನು ಮಾಡೋದು, ಚಪ್ಪಲ್ ಹೋದ್ರೆ ಏನು ಮಾಡೋದು. ಆಮೇಲೆ ಗಾರ್ಡನ್ ಹಂಗೆ ಹೆಂಗೈತಿ ಇಲ್ಲ ಅದು ಹೆಂಗೆ ಕಾಣೈತೆ ಅಲ್ಲ, ಹೆಂಗೆ ದೊಡ್ಡ ಕಾಣೈತಿ. ನಮ್ಮ ಕರ್ನಾಟಕದ ಐತ್ಲ ಒಂಥರ ಹೆಮ್ಮೆ ಪಡೋ ವಿಷಯ ರೀ.
ಎಲ್ಲ ಎಲ್ಲ ಹಳೆ ಕಾಲದೆಲ್ಲ ಹಳೆ ಕಾಲದ ಐತಿ ಬಿಡ್ರಿ. ಮತ್ತೆ ಗೈಸ್, ಇದೆಲ್ಲ ಮುಗಿಸ್ಕೊಂಡು ಈಗ ಹೊಳ್ಳಿ ಎಲ್ಲಿ ಹೊಂಟಿವಿ ಗೊತ್ತಿಲ್ಲ, ಒಟ್ಟು ಹೊಂಟೀವಿ. ಎಲ್ಲಿ ಹೋಗೋದು ಗೊತ್ತಿಲ್ಲ. ಏನಾತ? ಕಾಲು ನೋವಾತ. ಎಷ್ಟು ನೆರಳು ಐತಿ ನೋಡ್ರಿ, ಆರಾಮ್ ಐತಿ ಕುಂದ್ರಕ್ಕೆಲ್ಲ. ಇಲ್ಲಿ ಮೊದಲು ಏನೂ ಇದ್ದಿಲ್ಲ ತಿಂತಾವೇನು. ಇನ್ನಿಚ್ ಐತಿ ನೋಡ್ರಿ, ಇನ್ನಿಚ್ ಇನ್ನಿಚ್ ಯಪ್ಪ, ಇನ್ನಿಚ್ ಇಟ್ಟದ. ಏ ಇನ್ನಿಚದ ಬಾ ಇಲ್ಲಿ, ಬಾ ಇಲ್ಲಿ. ಎಟ್ಟದ ನೋಡ್ರಿ ನೀಚ್ ಸಣ್ಣ ಸಣ್ಣ.
ಮ್ಯಾಗ ಹಾಸಿ ಕಟ್ಟ್ಯಾರ ಕಲ್ಲ, ಕೈಲೇ ಹೋಗೋದ್ ಕಟ್ಟ್ಯಾರ.
ಹೆಂಗೈತೆ ನೋಡ್ರಿ.
ಇಲ್ಲಿಂದ ಕೈಲೇ ಕಲ್ಲ ಹಾರಿಸೋದು, ಹಾರಿಸಿ ಕಟ್ಟ್ಯಾರ.
ಇಂಥ ಹಂಗದ ಎಲ್ಲ ಬಾಂಬ್ ಬರ್ಸೋತ್ರಿ ಗೈಸ್, ಬಾಂಬ್ ಬರ್ಸ್ತಾರ ಮಕ್ಕ ಹಿಂದೆ ಮಕ್ ತುಂಬಿಸಿ ಬಾಂಬ್ ಬರ್ತಿರತ್ತ.
ಏ ಬ್ಯಾಡ ಬ್ಯಾಡ, ಈಗಿನ ತೆಗಿಬೇಡ. ಈಗ ನಾವು ಏನ
ಗೈಸ್, ಒಂದು ಪ್ಲೇಸಿಗೆ ನೋಡಕ್ಕೆ ಬಂದಿರ್ತೀವಿ, ನೋಡ್ಬೇಕ್ರಿ, ನೋಡೋದು ಬೇಕಲ್ಲ. ಹುಡುಗರು ಗೇಮ್ ಅನ್ನತ್ತಾರ ನೋಡಿ, ಫ್ರೀ ಫೈರ್ ಆಡತ್ತಾರ. ಎಲ್ಲಿ ಹೋದ್ರು ಬಿಡಂಗಿಲ್ಲ, ಫ್ರೀ ಫೈರ್ ಆಡೇ ಆಡ್ತಾರೆ. ಗೈಸ್, ಇಲ್ಲಿನ ಜಟಕಾ ಕುದುರೆ ಅದ ನೋಡ್ರಿ ಇಲ್ಲಿ ಜಟಕ. ಅವಾಗಿದ್ದು ರೀ, ನಾ ಇವಾಗ ಈಗ ನೋಡತ್ತೀನಿ ಬಿಜಾಪುರದಾಗ ಇನ್ನೂ ತನ ಜಟಕಾ ಕುದುರೆ ಅದ. ಹತ್ಬೇಕ್ರಿ ಒಂದು ದಿವಸ ಆಯ್ತು ನಾವು. ಗೈಸ್, ನಾವೀಗ ಪೈನಾಪಲ್ ತಿನ್ನಕ್ಕೆ ಹೊಂಟೀವಿ. ಪೈನಾಪಲ್ ತಿನ್ನೋಣ ಫಸ್ಟ್. ಪೈನಾಪಲ್ ತಿನ್ಬೇಕು. ಕೆಟ್ಟ ಹುಳಿ ಇದ್ರು ಭಾರಿ ರುಚಿ ಕೊಡತ್ತೆ. ಅದು ತಿನ್ನೋದು ಮಾತ್ರ ಬಿಡಂಗಿಲ್ಲ, ಹುಳಿ ಇದ್ರು
ಮ್ಯಾಗಿನ ಕೊಡ, ಮ್ಯಾಗಿನ ಮೇಲೆ ಅಲ್ಲಿ ಮ್ಯಾಗಿನ ಕೊಡ.
ಬ್ಯಾಡ ಇರುತ್ತೆ.
ಆತ ಕೊಡ.
ಗೈಸ್, ಹೊಳ್ಳಿ ಹೊಂಟಿವಿ. ಎಲ್ಲಿ ಹೊಂಟಿವಿ ಅದಾಗ ಗೊತ್ತಿಲ್ಲ, ಬಟ್ ಹೊಂಟಿವಿ ಹೊಳ್ಳಿ. ಈಗ ಗಾಡಿ ಹತ್ಬೇಕು.
ಬರ್ರಿ.
ತುಟಿ ಕಟ್ಕೊಂಡ್ಯಾರಪ್ಪ, ತಿನ್ನು ಮುಂತ್ರ ತುಟಿ ಕಟ್ಕೊಂಡ್ಬಿಟ್ಟೆ.
ಎಸಿ ತಿಂದ್ರಪ್ಪ.
All the barricades, I wanna know.